ನೀರಿಗಾಗಿ ರೈತರಿಂದ ಡಿಕೆಶಿ ಪ್ರತಿಕೃತಿಗೆ ಬೆಂಕಿ. ವಿಜಯಪುರ ಜಿಲ್ಲೆಯ ಆಲಮಟ್ಟಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯದಿಂದ ತೆಲಂಗಾಣ ರಾಜ್ಯಕ್ಕೆ ಒಂದು ಪಾಯಿಂಟ್ ಇಪ್ಪತ್ತೇಳು ಟಿಎಂಸಿ ನೀರು ಹರಿಬಿಟ್ಟ ಹಿನ್ನೆಲೆ ರೊಚ್ಚಿಗೆದ್ದ ರೈತಪರ ಸಂಘಟನೆಗಳು ವಿಜಯಪುರ ಡಾಕ್ಟರ್ ಅಂಬೇಡ್ಕರ್ ವೃತ್ತದಲ್ಲಿ ಶುಕ್ರವಾರದಂದು ಜಲಸಂಪನ್ಮೂಲ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಪ್ರತಿಕೃತಿಗೆ ಬೆಂಕಿ ಹಚ್ಚಿ ಪ್ರತಿಭಟನೆ ನಡೆಸಿದರು. ವಿಜಯಪುರ ಜಿಲ್ಲೆಯಲ್ಲಿ ಕುಡಿಯುವ ನೀರಿನ ಅಭಾವ ಇದೆ. ಇನ್ನೂ ಬೇಸಿಗೆ ಆರಂಭವಾಗಿದೆ. ಇಂತಹ ಸಂದರ್ಭದಲ್ಲಿ ತೆಲಂಗಾಣ ರಾಜ್ಯಕ್ಕೆ ನೀರು ಬಿಟ್ಟಿದ್ದಾರೆ ಎಂದು ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅರವಿಂದ್ ಕುಲಕರ್ಣಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಸಂಚಾಲಕ ಪಾಂಡು ಹ್ಯಾಟಿ, ಬಸವನ ಬಾಗೇವಾಡಿ ತಾಲೂಕು ಅಧ್ಯಕ್ಷ ಉಮೇಶ್ ವಾಲಿಕಾರ್, ವಿಠ್ಠಲ್ ಬಿರಾದಾರ್, ಗುರುಲಿಂಗಪ್ಪ ಪಡಸಲಗಿ ಸೇರಿದಂತೆ ರೈತ ಸಂಘದ ಮುಖಂಡರು, ಪದಾಧಿಕಾರಿಗಳು, ನೂರಾರು ರೈತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ವರದಿ ಎಂಆರ್ ಸೌದಾಗರ್, ವಿಜಯಪುರ.
ನೀರಿನ ಮೇಲೆ ಹಣ ಗಳಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ತೆಲಂಗಾಣದ ಹಿತ ಕಾಪಾಡಿ. ತೆಲಂಗಾಣ ರಾಜ್ಯದ ರಂಗಾರೆಡ್ಡಿ ಜಿಲ್ಲೆಯ ಸುರಾಲ ಅಣೆಕಟ್ಟಿಗೆ ಆಲಮಟ್ಟಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯದಿಂದ ಒಂದು ಪಾಯಿಂಟ್ ಇಪ್ಪತ್ತೇಳು ಟಿ ಎಂ ಸಿ ನೀರನ್ನ ತೆಲಂಗಾಣಕ್ಕೆ ಹರಿಸುವ ಮೂಲಕ ಉಳಿ ಜಿಲ್ಲೆಯ ರೈತರನ್ನ ಇವತ್ತು ಹಾಳು ಮಾಡಲಿಕ್ಕೆ ಹೊರಟಿದೆ ಸರ್ಕಾರ. ಅದರಲ್ಲಿ ಜಲಸಂಪನ್ಮೂಲಕ ಸಚ ಮೂಲ ಜಲಸಂಪನ್ಮೂಲ ಸಚಿವರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ವಿಶೇಷ ಆಸಕ್ತಿ ತೆಗೆದುಕೊಂಡು ತೆಲಂಗಾಣಕ್ಕೆ ನೀರು ಬಿಡ್ತಾ ಇದ್ದಾರೆ ಒಂದು ವಾರದಿಂದ. ಅದನ್ನು ವಿರೋಧ ಮಾಡಿ ನಾವು ನೀರು ಕೊಡಬೇಡ್ರಿ, ನಮ್ಮಲ್ಲೇ ನೀರಿಲ್ಲ, ಕೇವಲ ಈ ಸತ ಮೂವತ್ತ್ಮೂರು ಟಿ ಎಂ ಸಿ ಮಾತ್ರ ಬಾಕಿ ಅದ ಡ್ಯಾಮ್ನಲ್ಲಿ, ಈಗ ಅಲ್ಲಿ ಐದು ಟಿ ಎಂ ಸಿ ನೀರು ಕೊಟ್ರೆ ನಾವೇನು ಏನು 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 ಮಾಡೋಣ? ನೀರು ಕೊಟ್ಟಿದ್ದೇನು ಹುಚ್ಚಿ ಕುಡಿ ನಮ್ಮ ಜಿಲ್ಲೆಯ ರೈತರು? ಅಷ್ಟು ಮಾನ ಮರ್ಯಾದೆ ಪ್ರಶ್ನೆ ಪ್ರಜ್ಞೆ ಇಲ್ಲ ನಿಮ್ಗೆ. ಇವತ್ತು ನಾವು ಆಲ್ಮಟ್ಟಿ ಅಣೆಕಟ್ಟೆ ಎತ್ತರವನ್ನು ಐನೂರ ಇಪ್ಪತ್ನಾಲ್ಕಕ್ಕೆ ನಿಲ್ಲಿಸಲಿಕ್ಕೆ ಟ್ರಿಬ್ಯುನಲ್ ಆದೇ ಆದೇಶ ಆಯಿತು. ಟ್ರಿಬ್ಯುನಲ್ ವಿರುದ್ಧ ಇವತ್ತು ಸುಪ್ರೀಂ ಕೋರ್ಟಿಗೆ ದಾವ ಹಾಕಿದಾರೆ, ಅವ್ರು ಸ್ಟೇ ತಂದಿದ್ದಾರೆ. ಮತ್ತು ಆ ಒಂದು ಸಂದರ್ಭದಲ್ಲಿ ಅಣೆಕಟ್ಟು ನೆನಪಲ್ಲಿ ಆಲ್ಮಟ್ಟಿದು ಇವತ್ತು ನೀರು ಬೇಕಂದ್ರೆ ಇವತ್ತು ಆಲ್ಮಟ್ಟಿ ಅಣೆಕಟ್ಟು ನೆನಪತ್ತ ನಿಮ್ಗೆ. ನಾಲ್ಕರೆ ನೀವು ನೀವು ಕೂಡ ರೈತರು ಅಂತಕ್ಕಂಥದ್ದು ಮರೆತು ಇವತ್ತು ಆಡಳಿತ ಮಾಡ್ತಿದ್ದೀರಿ. ಯಾವುದೇ ಕಾರಣಕ್ಕೂ ನೀರು ಕೊಡ್ತಕ್ಕದ್ದಲ್ಲ. ಮಾನ್ಯ ಜಲಸಂಪನ್ಮೂಲ ಸಚಿವರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರ ನೀವು ದುಡ್ಡು ತಗೊಂಡು ನೀರು ಬಿಟ್ಟಿದ್ದೀರಿ. ನಮ್ಮ ಬಿಜಾಪುರ ಜಿಲ್ಲೆಯ ಇಲ್ಲಿರ್ತಕ್ಕಂಥ ಇಬ್ಬರು ಸಚಿವದ್ವಯವರು ಉಡಾಪೆ ಒಂದು ಹೇಳಿಕೆ ಕೊಡೋ ಮೂಲಕ ಇಡೀ ನಮ್ಮ ವಿಜಯಪುರ ಜಿಲ್ಲೆಯ ರೈತರು ಇವತ್ತು ರೊಚ್ಚಿಗೆಬ್ಬಿಸಿದ್ದೀರಿ. ನೀರು ಕೊಟ್ಟರೆ ತಪ್ಪೇನೋ ಅಂತ ಹೇಳ್ತೀರಿ. ನೀರೇ ಇಲ್ಲ ನಮ್ಮಲ್ಲಿ, ಎಲ್ಲಿ ಕೊಡ್ತೀರಿ ನೀವು? ಈ ಡ್ಯಾಮ್ನಲ್ಲಿ ಹೋಗಿ ನೋಡಿ, ಇಣುಕಿ ನೋಡ್ರಿ ಸ್ವಲ್ಪ, ಕೇವಲ ಮೂವತ್ತ್ಮೂರು ಟಿ ಎಂ ಸಿ ಅದ. ಅಷ್ಟು ನೀರು ಕೊಟ್ರೆ ನಾಳೆ ಜಲಚರ ಪ್ರಾಣಿಗಳಿಗಿಲ್ಲ, ಪಕ್ಷಿಗಳಿಗಿಲ್ಲ, ಇಲ್ಲಿಂದ ಕೈಗಾರಿಕೆಗಳಿಗೆ ಕೊಡ್ತಾರೆ ನೀರ. ಏಳು ಜಿಲ್ಲೆಗೆ ನೀರು ಹರಿಸೋಬೇಕು. ಲಾಸ್ಟ್ ಕೊನೆ ಉಳಿದ ನಮಗೆ ಕೇವಲ ಒಂದು ಟಿ ಎಂ ಸಿ ನೀರು ಉಳಿತದ. ಮತ್ತು ನಿಬಂಧ ಟಿ ಎಂ ಸಿಯಿಂದ ಮೂರು ತಿಂಗಳ ಬೇಸಿ ಕಳೀಲಿ ಹಂಗ. ಇಷ್ಟು ಕನಿಷ್ಠ ಪ್ರಜ್ಞೆ ಇಲ್ಲ ನಿಮಗೆ. ಏನಾದ್ರೂ ಜಲಸಂಪನ್ಮೂಲ ಇವ್ರು ಹೇಳ್ತಾರೆ, ಡಿ ನಮ್ಮ ಬಿಜಾಪುರ ಜಿಲ್ಲಾ ಉಸ್ತುವಾರಿ ಸಚಿವರು ಡೆಡ್ ಸ್ಟೋರೇಜ್ ನೀರು ಹದಿನೇಳು ಟಿ ಎಂ ಸಿ ಅದನ್ನು ಉಪಯೋಗ ಮಾಡ್ತೀವಿ ಅಂತ ಹೇಳ್ತಾರೆ. ಯಾಕ್ರಿ ಅಂತದ್ದು ಏನು ಅವಶ್ಯಕತೆ ಅದ?
ಇವತ್ತು ಅವರು ಸರ್ ನಮ್ಮ ವಿರುದ್ಧನೇ ಇವತ್ತು ಅವ್ರು ಕೋರ್ಟ್ ಹೋಗ್ಯಾರಪ್ಪ ಅಂತಂದ್ರೆ ಅವ್ನು ಹೇಳ್ಬೇಕಾಗಿತ್ತು. ಆಲ್ಮಟ್ಟಿ ಅಣೆಕಟ್ಟೆ ಎತ್ತರವನ್ನ ನೀವು ಏರಿಸ್ಲಿಕ್ಕೆ ಇವತ್ತು ತಡೆಯಾಜ್ಞೆ ತಂದ್ರಿ, ಅದನ್ನು ತಡೆಯಾಜ್ಞೆಯನ್ನ ನೀವು ತೆರವುಗೊಳಿಸಿ ಆ ಕೇಸನ್ನು ವಾಪಸ್ ತಕೋರಿ, ನೀರು ಕೊಡ್ತೀವಿ ಅಲ್ಲಿ ಇವ್ರು ಕೊಡಲ್ಲ ನೀವು ಹೇಳ್ಬೇಕಾಗಿತ್ತು. ಇವತ್ತು ಮನವಿ ಮಾಡ್ ಮಾಡ್ಕೊಂಡ್ರ ತಕ್ಷಣ ನೀರು ಬಿಟ್ಟಿರಿ, ಅವ್ರಲ್ಲಿ ಮಾನವೀಯತೆಯಿಂದ ಬಿಟ್ಟಿರತ್ತ. ಅಂದ್ರೆ ಈಗ ನಮ್ಮ ಉಳಿ ಜಿಲ್ಲೆಯ ರೈತರ ಮನುಷ್ಯತ್ವ ಕಳ್ಕೊಂಡಿದ್ದೀರಿ ನೀವು. ಮಾನ ಮರ್ಯಾದೆ ನಿಮ್ಮ ಹತ್ರ ಏನೂ ಇಲ್ಲ. ಅದಕ್ಕೆ ನೀವೇನು ಇಲ್ಲಿವರೆಗೆ ರಾಜಕಾರಣ ಮಾಡಿದ್ರೆ ನಮ್ಮ ಕರ್ನಾಟಕದಲ್ಲಿ ಸಾಕು. ನಮ್ಮ ಕರ್ನಾಟಕ ರೈತರ ಮೇಲೆ ಹತ್ರ ನಿಮ್ದು ಎಳ್ಳಷ್ಟು ಕಳಕಳಿ ಇಲ್ಲ. ಏನು ತೆಲಂಗಾಣ ರಾಜ್ಯದ ರೈತರ ಮೇಲೆ ಜನಸಾಮಾನ್ಯ ಭಾಳ ಭಾಳ ಕಳಕಳಿ ಇಲ್ಲ. ಇಲ್ಲಿ ಬಿಟ್ಟು ಅಲ್ಲೇ ಹೋಗಿ ಆ ರಾಜ್ಯದಲ್ಲಿ ರಾಜಕಾರಣ ಮಾಡ್ರಿ. ಇಲ್ಲದೇ ಇದ್ರೆ ಮುಂದಿನ ದಿನಮಾನ ತಕ್ಕ ಪಾಠ ಕಲಿಸುವಾಗ ಅಂತ ತಿಳ್ಕೊಂಡು ಎಚ್ಚರಿಕೆಯನ್ನು ಕೊಡ್ತೀವಿ. ಅರವಿಂದ್ ಕುಲಕರ್ಣಿ, ಅಖಂಡ ಕರ್ನಾಟಕ.